ಮತ್ತು ನಡವಳಿಕೆ ನಡವಳಿಕೆಯ ನಿಯಮ ಇನ್ನೂರ ಮೂರರ ಮೇರೆಗೆ ಸದನ ಸಹಮತಿ ಇದೆ ಎಂದು ಭಾವಿಸಿ ಅನುಮತಿ ನೀಡಲಾಗಿದೆ. ಪ್ರಕಟಣೆ. ವಿಧಾನ ಪರಿಷತ್ತಿನ ಮಾನ್ಯ ಸಭಾಪತಿಯವರಿಂದ ಬಂದಿರುವ ಸಂದೇಶದಲ್ಲಿ ಕರ್ನಾಟಕ ವಿಧಾನ ಪರಿಷತ್ತಿನ ಕಾರ್ಯವಿಧಾನ ಹಾಗೂ ನಡವಳಿಕೆ ನಿಯಮ ನೂರ ಹದಿನೆಂಟರ ಮೇರೆಗೆ ಈ ಕೆಳಕಂಡ ವಿಧೇಯಕಗಳನ್ನು ದಿನಾಂಕ ಇಪ್ಪತ್ತ ಎರಡು ಎಂಟು ಇಪ್ಪತ್ತು ಇಪ್ಪತ್ತೈದರಂದು ಯಾವುದೇ ತಿದ್ದುಪಡಿಗಳಿಲ್ಲದೆ ಅಂಗೀಕರಿಸಲಾಗಿದೆ ಎಂದು ತಿಳಿಸಿರುತ್ತಾರೆ. ಕರ್ನಾಟಕ ಸೌಹಾರ್ದ ಸಹಕಾರ ತಿದ್ದುಪಡಿ ವಿಧೇಯಕ ಇಪ್ಪತ್ತು ಇಪ್ಪತ್ತೈದು, ಕರ್ನಾಟಕ ಸಾಂಪ್ರದಾಯಿಕ ಅಲೆಮಾರಿ ಕುರಿಗಾಹಿಗಳ ಕ್ಷೇಮಾಭಿವೃದ್ಧಿ ಕ್ರಮಗಳು ಮತ್ತು ದೌರ್ಜನ್ಯದ ವಿರುದ್ಧ ರಕ್ಷಣೆ ವಿಧೇಯಕ ಇಪ್ಪತ್ತು ಇಪ್ಪತ್ತೈದು, ಕರ್ನಾಟಕ ಪ್ರವಾಸೋದ್ಯಮ ವ್ಯಾಪಾರ ಸೌಲಭ್ಯ ಮತ್ತು ನಿಯಂತ್ರಣ ತಿದ್ದುಪಡಿ ವಿಧೇಯಕ ಇಪ್ಪತ್ತು ಇಪ್ಪತ್ತೈದು, ಕರ್ನಾಟಕ ಅಕ್ರಮ ಗಣಿಗಾರಿಕೆ ಮತ್ತು ಅಪರಾಧದ ಉತ್ಪತ್ತಿಗಳಿಂದ ಸ್ವತ್ತನ್ನು ವಶಪಡಿಸಿಕೊಳ್ಳುವುದಕ್ಕಾಗಿ ಮತ್ತು ಜಪ್ತಿಗಾಗಿ ವಸೂಲಾತಿ ಆಯುಕ್ತರ ನೇಮಕಾತಿ ವಿಧೇಯಕ ಇಪ್ಪತ್ತು ಇಪ್ಪತ್ತೈದು, ಬಸವನ ಬಾಗೇವಾಡಿ ಅಭಿವೃದ್ಧಿ ಪ್ರಾಧಿಕಾರ ತಿದ್ದುಪಡಿ ಇಪ್ಪತ್ತು ಇಪ್ಪತ್ತೈದು, ಕರ್ನಾಟಕ ಲಿಫ್ಟ್ಗಳ, ಎಸ್ಕಲೇಟರ್ಗಳ ಮತ್ತು ಪ್ಯಾಸೆಂಜರ್ ಕನ್ವೇಯರ್ಗಳ ತಿದ್ದುಪಡಿ ವಿಧೇಯಕ ಇಪ್ಪತ್ತು ಇಪ್ಪತ್ತೈದು.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಹದಿನೈದು ನಿಮಿಷ ಮಾತಾಡ್ತೀನಿ ಅಂತ ಒಂದು ಕಾಲು ಗಂಟೆ ತಗೊಂಡ್ರು. ಪರವಾಗಿಲ್ಲ, ತಗೊಂಡ್ಲಿ, ನಮ್ದೇನು ಅಭ್ಯಂತರ ಇಲ್ಲ. ಅವ್ರು ಜಾಸ್ತಿ ಮಾತಾಡಬೇಕು ಅನ್ನೋದೇ, ಮಾತಾಡಿದ್ರೆ ಏನಾನ ಹೃದಯ ವೈಶಾಲ್
ಇತ್ತು.
ಅದೇ ಬೇಡ ಅಂತ ಡಿಸ್ಕೌಂಟ್ ಮಾಡ್ಬಿಡುತ್ತೆ. ಅವರ ಮಾತಾಡಿ ಮಾತಾಡಿ ಅವರ ಹೃದಯ ವೈಶಾಲ್ಯತೆ ಜಾಸ್ತಿ ಆಗಿ ಏನೋ ಅನುದಾನಗಳು ಘೋಷಣೆ ಮಾಡ್ತಾರೆ ಅಂತ ಹೇಳಿದ್ರೆ ಅದನ್ನು ಕ್ವಶನ್ ಮಾರ್ಕ್ ಇಟ್ಬಿಟ್ಟು ಕೊಡ್ತೀನಿ ಅಂತ ಹೇಳಿದಾರೆ, ಕ್ವಶನ್ ಮಾರ್ಕ್. ನಾವು ಎಲ್ಲರೂ ಏನು ತಿಳ್ಕೊಂಡಿದ್ದು, ಇಲ್ಲೇ ಅನೌನ್ಸ್ ಮಾಡ್ತಾರೆ, ನಾವೆಲ್ಲ ಚಪ್ಪಾಳೆ ತಟ್ಟೋಣ, ಮೇಜ್ ಕುಟ್ಟೋಣ ಅಂತ ಇದ್ರಿ. ಅದು ತಟ್ಟಿಲ್ಲ ಬಿಡಿ, ಅದು ಬೇಡ. ಅವರ ಪೊಲಿಟಿಕಲ್ ಆಗಿ ಅವ್ರು ಏನು ತೀರ್ಮಾನ ತಗೊಂತಾರೋ ಅದು ತಗೊಂಡ್ಲಿ ನಮ್ಮದು. ಈಗ ಸುರೇಶ್ ಗೌಡ ಮಾತಾಡ್ದೆ, ಸುರೇಶ್ ಗೌಡ ಮಾತಾಡ್ದೆ ಏನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ, ಅವ್ರದ್ದು ಕೇಂದ್ರ ಸರ್ಕಾರದ ಬಡ್ಜೆಟ್ ಎಷ್ಟು, ರಾಜ್ಯ ಸರ್ಕಾರದ ಬಡ್ಜೆಟ್ ಎಷ್ಟು, ಮತ್ತು ಕೇಂದ್ರ ಸರ್ಕಾರದ ಆ ವರ್ಷದ ಬಡ್ಜೆಟ್ ಗಾತ್ರ ಏನು, ಈಗ ಬಡ್ಜೆಟ್ಟಿನ ಗಾತ್ರ ಏನು ಅಂತ ಜಾಸ್ತಿ ಕೊಟ್ಟವರೇ ಅಂತ ಹೇಳಿದ್ಕೋಸ್ಕರ ಹೇಳಿದ್ರು. ನಾನು ಮುಖ್ಯಮಂತ್ರಿನ ಹೇಳ್ತೀನಿ, ರಾಜ್ಯದಲ್ಲಿ ಏನು ಸಮಸ್ಯೆ ಆಗಿಲ್ಲ ನಿಮಗೆ, ಸರ್ಪ್ಲಸ್ ಇದೆ, ಬೇಕಾದಷ್ಟು ದುಡ್ಡು. ವಿಜಯನಗರ ಕಾಲದಲ್ಲಿ ಚಿನ್ನ ರೋಡಲ್ಲಿ ಹಾಕಂತ ಇದ್ರಲ್ಲ, ಹಂಗೆ ಅಳೆದು ಅಳೆದು ಹಾಕೊಂಬೋದು ಅಷ್ಟಿದೆ ಅಂತ ನಾವು ತಿಳ್ಕೊಂಡಿದ್ದೀರಿ. ನೀವು ಹೇಳಿ, ನೀವು ಎರಡು ಸಾವಿರದ ಇಪ್ಪತ್ತ ಎರಡು ಇಪ್ಪತ್ತ್ಮೂರರಲ್ಲಿ ಏನು ಬಡ್ಜೆಟ್ ಇತ್ತು ನಮ್ಮದು ಕರ್ನಾಟಕದ್ದು, ಈಗ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಏನು ಬಡ್ಜೆಟ್ ಇದೆ? ಅವತ್ತಿಗೂ ಬಡ್ಜೆಟ್ಗೂ ಇವತ್ತಿಗೂ ಅಜಗಜಾಂತರ ವ್ಯತ್ಯಾಸ ಇದೆ, ಸುಮಾರು ಐವತ್ತರವತ್ತು ಸಾವಿರ ಕೋಟಿ ಜಾಸ್ತಿ ಆಗಿದೆ. ನಾನು ಸುಮ್ಮನೆ ಎಲ್ಲ ಅವ್ರು ಹೇಳ್ದಂಗೆ ಡೀಟೇಲಾಗಿ ಎಲ್ಲೂ ಹೋಗಲ್ಲ ನಾನು, ದಾರಿ ಒಂದೆರಡು ಎಕ್ಸಾಂಪಲ್ ಕೊಡ್ತೀನಿ. ಜಾಸ್ತಿ ಆಗಬೇಕಾಗಿತ್ತು, ಇವ್ರು ಕಡಿಮೆ ಮಾಡಿದ್ದಾರೆ ಅಂತ ಹೇಳ್ತೀನಿ. ಬಿ ಆರ್ ಅಂಬೇಡ್ಕರ್ ನಿಗಮ ಅವ್ರಿಗೆ ನಮ್ಮ ನಾವಿದ್ದಾಗ ಕಡಿಮೆ ಅನ್ನೋದ ಬಡ್ಜೆಟ್ ಇದ್ದಾಗ ನಾವು ನೂರು ಕೋಟಿ ಕೊಟ್ಟಿದ್ದೀರಿ.
ಇವರು ಇಪ್ಪತ್ತೆರಡು ಇಪ್ಪತ್ತೆರಡರಲ್ಲಿ, ಇವರು ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಅದಕ್ಕೆ ಐವತ್ತಾರು ಪಾಯಿಂಟ್ ಇಪ್ಪತ್ತೈದು ಕೋಟಿ ಕೊಟ್ಟಿದ್ದಾರೆ. ಅಂದರೆ ನಲವತ್ತ್ಮೂರು ಪಾಯಿಂಟ್ ಎಪ್ಪತ್ತೈದು ಕೋಟಿ ಡಿಸ್ಕೌಂಟ್ ಹೊಡೆದಿದ್ದಾರೆ. ಬಡ್ಜೆಟ್ ಜಾಸ್ತಿ ಜಾಸ್ತಿ ಆದ ತಕ್ಷಣ ನಾವು ನೂರು ಕೋಟಿ ಕೊಟ್ಟಿದ್ರೆ ಇವ್ರು ನೂರ ಇಪ್ಪತ್ತು ನೂರ ಮೂವತ್ತು ಕೋಟಿ ಕೊಡಬೇಕಾಯ್ತು ಅಂದಾಜು, ಕೊಡಲಿಲ್ಲ. ಅದೇ ರೀತಿ ತಾಂಡಾಗಳಿಗೂ ಅಷ್ಟೇ ನೂರ ಹತ್ತು ಕೋಟಿ ನಾವು ಕೊಟ್ಟಿದ್ರಿ, ಎಪ್ಪತ್ತೈದು ಕೋಟಿ ಇವ್ರು ಕೊಟ್ಟಿದ್ದಾರೆ. ಆದಿಜಾಂಬವ ಅಭಿವೃದ್ಧಿಗೆ ನಾವು ನೂರು ಕೋಟಿ ಕೊಟ್ಟಿದ್ರಿ, ಇವರು ಅರವತ್ತೆರಡು ಕೋಟಿ ಕೊಟ್ಟಿದ್ದಾರೆ. ಈ ಥರ ಭಾಳಷ್ಟಿದು ಹೇಳಕ್ಕೆ ಹೋಗಲ್ಲ. ದೇವರಾಜ ಅರಸು ಹಿಂದುಳಿದ ವರ್ಗದ್ದಿದೆ, ನಾವು ನೂರ ತೊಂಬತ್ತು ಕೋಟಿ ಕೊಟ್ಟಿದ್ರಿ, ಇವ್ರು ನೂರ ಇಪ್ಪತ್ತೈದು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕ್ಷೇತ್ರ ಅಭಿವೃದ್ಧಿಗೆ ನಾವು ನೂರ ಆರು ಕೋಟಿ ಕೊಟ್ಟಿದ್ರಿ, ಇವ್ರು ಇಪ್ಪತ್ತೇಳು ಲಕ್ಷ ಝೀರೋ ಮಾಡಿಬಿಟ್ಟಿದ್ದಾರೆ ಅದನ್ನು. ಅಂಬಿಗರ ಚೌಡಯ್ಯ ನಿಗಮಕ್ಕೆ ನಾವು ಇಪ್ಪತ್ತೈದು ಕೋಟಿ ಕೊಟ್ಟಿದ್ರಿ, ಇವರು ಆರು ಪಾಯಿಂಟ್ ಇಪ್ಪತ್ತೈದು. ಸುಮ್ಮನೆ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಜಾಸ್ತಿ ಮಾಡಬೇಕಾಯ್ತು. ಇವ್ರ ಹತ್ರ ಹಣ ಅದೇನೋ ಗ್ಯಾರಂಟಿ ಸುಳ್ಳು ಸುಳ್ಳು ಹೇಳ್ತಾರೆ ಬಿ ಜೆ ಪಿಯವರು, ನಾವು ಹಣನ ಇದನ್ನು ಯೂಸ್ ಮಾಡಲೇ ಇಲ್ಲ, ನಮ್ಮ ಹತ್ರ ಬೇಕಾದಷ್ಟು ದುಡ್ಡಿತ್ತು ಅಂತ ಹೇಳ್ತಾರಲ್ಲ. ಹಾಗಾದರೆ ಈ ನಿಗಮಗಳಿಗೆಲ್ಲ ಎಲ್ಲ ಯಾಕೆ ಕಡಿಮೆ ಮಾಡಿದ್ರಿ? ಏನು ತಪ್ಪಾಗಿತ್ತು? ಈ ನಿಮಗ ನಿಗಮಗಳು ಏನು ಮೋಸ ಮಾಡಿತ್ತಾ, ಏನು ಮಾಡಿತ್ತು, ಅನ್ಯಾಯ ಯಾಕೆ ಮಾಡಿದ್ರಿ ಈ ನಿಗಮ? ಇದೆಲ್ಲ ಬಡವ್ರದ್ದು, ಕೂಲಿ ಮಾಡಿ ಮಾಡೋ ಜನ, ಅವ್ರದ್ದು ಯಾಕೆ ನೀವು ಮಾಡಿದ್ರಿ? ನನ್ನ ಪ್ರಶ್ನೆ, ನಿಮ್ಮ ಇದಕ್ಕೆ ನನ್ನ ಪ್ರಶ್ನೆ. ಆಮೇಲೆ ಅಧ್ಯಕ್ಷರೇ, ಇವರು ಹೇಳ್ತಾರೆ ಭಾಳ ನಾನು ಸರಳವಾಗಿ ಜನಕ್ಕೆ ಭಾಳ ಅದೇ ಕೊನೆಯಲ್ಲಿ ಏನೋ ಹೇಳಿದ್ರು, ಏನೋ ಭಾಳ ಟ್ರಾನ್ಸ್ಪರೆಂಟಾಗಿ ನಾನು ಜನಗಳಿಗೇನು ತೊಂದರೆ ಮಾಡ್ದಂಗೆ ಸುಭಿಕ್ಷ ಕಾಲ ಅದು ಇದು ಎಲ್ಲ ಹೇಳಿದ್ರು. ನೀವು ಬಂದ ಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಇಪ್ಪತ್ತ ಇಪ್ಪತ್ತೈದು ತೆರಿಗೆಗಳನ್ನು ಹಾಕಿದ್ದೀರ ರಾಜ್ಯದ ಮೇಲೆ.
ಅದು ಹೇಳಿದ್ರು
ಕರ್ನಾಟಕದ ಐತೆ ಅಲ್ಲ, ಅವ್ರಿಗೆ ಗೊತ್ತಾ ಇರಲಿಲ್ಲಲ್ಲ, ಅವ್ರು ಹೇಳಿದ್ರಲ್ಲ ಕರ್ನಾಟಕದ ಇತಿಹಾಸದಲ್ಲಿ ಇಷ್ಟೊಂದು ಆ ತೆರಿಗೆಗಳು ಹಾಕಿದ್ದು ಯಾವುದೂ ಇಲ್ಲ. ನನ್ನ ಅಂದಾಜು, ನನ್ಗೆ ಗೊತ್ತಿಲ್ಲ, ಸುಮಾರು ಐವತ್ತಾರು ಸಾವಿರ ಕೋಟಿ ತೆರಿಗೆ ಹಾಕಿದ್ದೀರಾ ಅಂತ ನನಗನ್ಸುತ್ತೆ ಅಂದಾಜು. ಅದು ಆ ಕಡೆ ಈ ಕಡೆ ಐವತ್ತಾರು ಸಾವಿರ ಯಾರೂ ಹಾಕಿಲ್ಲ ಇಷ್ಟು ತೆರಿಗೆನ ಹಾಕದಂಥ ಯಾರಾದರೂ ಮುಖ್ಯಮಂತ್ರಿ ಇದ್ದರೆ ಅದು ಸಿದ್ದರಾಮಯ್ಯನವರು. ಇದಕ್ಕೆ ತಾವು ಉತ್ತರ ಕೊಡಬೇಕು. ಆಮೇಲೆ ನಮ್ಮನ್ನು ಬೈದ್ರಿ, ನಿಮಗೆ ಎಷ್ಟು ಹೇಳಿದ್ರು ನೀವು ನಮ್ಮನ್ನು ನಂಬಲ್ಲ, ಅಭಿವೃದ್ಧಿ ಏನು ಮಾಡಿದ್ರಿಂದ ಆಚೆ ಇಲ್ಲಿ ಸುಮ್ಮನೆ ಇರ್ತೀರಾ, ಆಚೆ ಹೋಗಿ ಬೈತೀರಾ, ಅಭಿವೃದ್ಧಿ ಆಗಿಲ್ಲ ಆಗಿಲ್ಲ ಝೀರೋ, ದುಡ್ಡಿಲ್ಲ, ಪಾಪರ್ ಅಂತೀರಾ ಅಂತ. ಆ ಬುದ್ಧಿ ಹೇಳಿದ್ದು, ಆ ಬುದ್ಧಿ ಹೇಳಿದ್ದು ಕರೆಕ್ಟು. ಸನ್ಮಾನ್ಯ ರಾಯರೆಡ್ಡಿಯವರೇ ಏನು ಹೇಳಿದ್ರು?
ಹೇಳಿ, ಎಲ್ಲ ಓದಿದ್ದೀರಿ,
ರಾಜ್ಯದ ಯಾವುದೇ ವಿಧಾನಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯ ನಡೆಯುತ್ತಿಲ್ಲ, ತುಂಬಾ ಕ್ಷೇತ್ರದಲ್ಲಿ ಶಾಸಕರು ಅಭಿವೃದ್ಧಿ ಕಾರ್ಯಕ್ಕೆ ಅನುದಾನ ಕೇಳುತ್ತಿದ್ದಾರೆ, ಆದರೆ ಸಿ ಎಂ ಯಾರಿಗೂ ಅನುದಾನ ನೀಡಿಲ್ಲ.
ಎಲ್ಲ ಚರ್ಚೆ ಆಯ್ತಲ್ಲ.
ನಾನು ಹೇಳಿಲ್ಲ, ಅವ್ರು ಹೇಳಿದ್ರು ಬಿಡಿ.
ನಾನು ಅದನ್ನ ಹೇಳೇ ಇಲ್ಲ. Wrong statement.
ಅದೇ ತರ ಆಮೇಲೆ ಇವರು ರಾಜು ಕಾಗೆ,
ರೆಕಾರ್ಡ್
ಆಯ್ತು.
ಹಾ, ರೆಕಾರ್ಡ್ ಇದು ಆನ್ ರೆಕಾರ್ಡೇ ಹೇಳಿರೋದು ನಾನು.
ಅಧ್ಯಕ್ಷರೇ, I am ಅವ್ರು ಹೊರಗಡೆ ಏನಾದ್ರು ಹೇಳ್ಕೊಳ್ಳಿ, ಈ ಇದರಲ್ಲಿ ರೆಕಾರ್ಡಲ್ಲಿ ಹೋಗಬಾರ್ದು.
ಹಾ ಸರಿ,
ನಾನು ಆ ಥರ ಹೇಳೇ ಇಲ್ಲ.
ಓಕೆ,
ಬೇಕಾದ್ರೆ ಇಟ್ಕೊಳ್ಳಿ, ಬೇಡ ಅಂತ ತೆಗೆದಾಕಿ, ನಂದೇನು ಅಬ್ಜೆಕ್ಷನ್ ಇಲ್ಲ.
ಆಯ್ತು. ಅದೆಲ್ಲ ಮೊನ್ನೆ ಹೇಳಿದ್ರಿ.
ಅವ್ರು ಹೇಳಿರೋ ಜಗತ್ ಜಾಹೀರಾತು ಔಟೈತೆ, ಜಗತ್ತಿಗೆಲ್ಲ ಗೊತ್ತಾದ ಮೇಲೆ ಅದನ್ನ ಮುಚ್ಕೊಂಡ್ರೆ ಮುಚ್ಕೊಂಡ್ರೆ ಏನು, ತೆರೆದ್ರೆ ಏನದು.
ಅದು ಇದೆಲ್ಲ ಇದೇ ಪ್ರತಿಪಕ್ಷ ನಾಯಕರೇ, ಇದನ್ನು ತಾವು ಹೇಳಿದೆಲ್ಲ ಶಾಸಕರು ಕೂಡ ಹೇಳಿದ್ದಾರೆ ಮೊನ್ನೆ,
ಹಾ, ಅದನ್ನ ಅದನ್ನ ಅಲ್ಲ, ಸಿ ಎಂ ಅವ್ರು
ತಪ್ಪುಗಳನ್ನ
ಅವ್ರಿಗೆ ಕೂಡ
ಹೇಳಿದ್ರು.
ಮಾತಾಡಬಾರ್ದು
ಗೊತ್ತಿದೆ ಅದು.
ಹಾ, ಅದು ಅಲ್ಲಲ್ಲ, ಅವರು ಮುಂದುವರೆದು
ಅಧ್ಯಕ್ಷರೇ. ಅಧ್ಯಕ್ಷರೇ, ನಾವು ತಪ್ಪುಗಳನ್ನ ಮಾತಾಡಬಾರ್ದು,
ಆಯಿತು
ವಿಧಾನಸೌಧದಲ್ಲೇ
ಅದ ರೆಕಾರ್ಡಲ್ಲಿ ಹೋಗಬಾರ್ದು ಒಂದೇ.
ಆಯ್ತು, ನಾನು ತೆಗಿಸ್ತೇನೆ, don't worry.
ಆಯ್ತು ತೆಗ್ದಾಕಿ.
Right, okay.
ನಾನು ಹೇಳ್ದಲ್ಲ, ಜಗತ್ತು ಗೊತ್ತಾದ್ಮೇಲೆ ತೆಗ್ದಾಕಿದ್ರೆ ಏನೇನು ಇದು? ಇದನ್ನ ಯಾರು ತಗೊಂಡು ನೋಡೋರು ಭಾಳ ಕಡಿಮೆ, ಅಲ್ಲಿ ಓದೋರು ಜಾಸ್ತಿ, ಪತ್ರಿಕೆ ಓದೋರು ಜಾಸ್ತಿ, ಎಲೆಕ್ಟ್ರಾನಿಕ್ ಮೀಡಿಯಾ ನೋಡೋರು ಜಾಸ್ತಿ. ಇದನ್ನ ಯಾರೋ ನಿಮ್ಮಂಥವ್ರು ಇನ್ನೊಬ್ರು ತಗೊಂತಾರಷ್ಟೇ ಪಾಯಿಂಟ್ ಆಫ್ ಆರ್ಡರ್ಗೆ, ಬೇರೆ ಯಾರಿಗೂ ತಗೊಳಲ್ಲ ಇದನ್ನ ಅಧ್ಯಕ್ಷರೇ. ಅದಕ್ಕೆ ಅದಾದ್ಮೇಲೆ ಇವರು ನಮ್ಮ ರಾಜು ಕಾಗೇನು ಹೇಳಿದ್ರು, ಅವರಿದ್ರೆ ಅವರೂ ಇಲ್ಲ ಅಂತ ಹೇಳ್ಬಿಡ್ಲಿ. ಹಾಂ, ಅವ್ರು ಹೇಳಿದ್ರು, ಕಳೆದ ಒಂದು ವರ್ಷದಲ್ಲಿ ನನ್ನ ಗೋಳನ್ನು ಸರ್ಕಾರ ಆಲಿಸುತ್ತಿಲ್ಲ, ವಿಧಾನಸೌಧದಲ್ಲೇ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಅವ್ರು ಹೇಳಿದ್ದಾರೆ. ನಾವೇನು ವಿಧಾನಸೌಧಕ್ಕೆ ಹೋಗಿ ಖಾಲಿ ಕುಂತಿಲ್ಲ, ಮೋಜು ಮಸ್ತಿ ಮಾಡಿಲ್ಲ, ರೈತರ ಕಷ್ಟ ಸುಖ ಕುರಿತು ಸರ್ಕಾರದ ಗಮನ ಸೆಳೆಯುವ ಕೆಲಸ ಮಾಡಿದ್ದೇನೆ, ಆದರೆ ಸರ್ಕಾರ ನಮಗೆ ಸ್ಪಂದಿಸುತ್ತಿಲ್ಲ, ಬೇಕಾದರೆ ನಾಳೆನೇ ಹೋಗಿ ರಾಜೀನಾಮೆ. ಅವ್ರ ಪಾರ್ಟಿಯವ್ರು ಹೇಳ್ತಾ ಇರೋದು. ಈಗ ನಮ್ ಅಲ್ಲಲ್ಲ, ಅಷ್ಟು ದೀರ್ಘವಾಗಿ ಮಾತಾಡಿದ್ದಾರೆ. ನಾನೇ ಅಷ್ಟು ಅವ್ರದ್ರಲ್ಲಿ ಹತ್ತು ಪರ್ಸೆಂಟು ಟೈಮ್ ತಗೊಳಲ್ಲ, ಹತ್ತು ಪರ್ಸೆಂಟ್ ಬೇಡ, ಐದು ಪರ್ಸೆಂಟ್ ಟೈಮ್ ತಗೊಳಲ್ಲ ಅಷ್ಟೇ ಕ್ಲಾರಿಫಿಕೇಶನ್.
ಅಷ್ಟೇ.
ನಾನು ಹೇಳೋದು, ನೀವು ನಮಗೆ ಬುದ್ಧಿವಾದ ಹೇಳ್ತೀರಲ್ಲ, ಅವ್ರಿಗೆಲ್ಲ ಬುದ್ಧಿವಾದ. ಇದು ನಾನು ಇಬ್ಬರದ್ದು ಓದಿದ್ದು, ಇನ್ನು ಹತ್ತು ಜನದ್ದು ನನ್ನ ಹತ್ರ ಇದೆ.
ಓಕೆ,
ಇನ್ನು ಹಾ ಅಲ್ಲ, ಹತ್ತು ಜನದ್ದಿದೆ, ಟೆನ್ ನಾನು ಹೇಳಲ್ಲ, ಹತ್ತು ಜನದ್ದಿದೆ, ಹತ್ತು ಜನದ್ದಿದೆ. ನಮಗೆ ನೀವು ಬುದ್ಧಿವಾದ ಹೇಳೋರು ಅವ್ರಿಗೆ ಹೇಳ್ಬೋದಾಯ್ತಲ್ಲ, ಏನಪ್ಪ ಒಂದು ತೆಂಗಿನಕಾಯಿ ಹೊಡೆದಿಲ್ಲ ಅಂತ ಹೇಳ್ತೀಯಲ್ಲ, ನಿನ್ ತಲೆ ಮೇಲೆ ತೆಂಗಿನಕಾಯಿ ಹೊಡಿಲ್ಲ ಅಂತ ಕೇಳ್ಬೇಕಾಯ್ತು.
ಹೇಳ್ತೇನೆ.
ಧೈರ್ಯ ನೀವು ಕೊಟ್ಟಿದ್ರೆ ದುಡ್ಡು ಯಾಕೆ ಕೇಳ್ತಾ ಇಲ್ಲ ಅವ್ರನ್ನ? ನಿಮ್ಮ ಪಾರ್ಟಿಯವರೇ ಹೇಳ್ತಾ ಇರೋದು. ನಾನು ಹೇಳಿದ್ರೆ ಬೈತೀರಾ, ಓ ಅಂತೀರಾ. ಗ್ಯಾರಂಟಿ ಸ್ಕೀಮ್ಗಳಿಗೆ ಕ್ಷೇತ್ರಕ್ಕೆ ಅನುದಾನ ಸಿಗ್ತಿಲ್ಲ, ಬಿ ಆರ್ ಪಿ ಅದು ಪತ್ರಿಕೆಯಲ್ಲಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಅದನ್ನು ಹೇಳಿದ್ದಾರೆ. ಏ ಏನ್ ಬೇಕಾ ಮಾಡ್ಕೊಳ್ಳಿ, ನಾನು ಹೇಳಿರೋದೇ ಸತ್ಯ, ನಂದೇ ವಾಯ್ಸು ಅಂತ ಹೇಳಿದ್ದಾರೆ. ಹಾ, ಅದರಿಂದ ಅಧ್ಯಕ್ಷರೇ, ಇಲ್ಲಿ ಇವತ್ತು ರಾಜ್ಯದಲ್ಲಿ ಮಳೆ ಬರ್ತಾ ಇದೆ, ಅನಾಹುತಗಳಾಗಿದೆ. ನೀವು ಕೇರಳ ಕೊಟ್ಟಿದ್ದೀರಾ ಹತ್ತು ಕೋಟಿ, ನಂದೇ ಕೊಡಿ, ನೀವು ಹೃದಯ ತೋರಿಸಿದ್ದೀರಾ ಪರವಾಗಿಲ್ಲ. ಈ ರಾಜ್ಯದಲ್ಲಿ ಸಮಸ್ಯೆ ಆಗ್ತಾ ಇದೆ, ಇದುವರೆಗೂ ಯಾರು ಹೋಗಿ ಮಂತ್ರಿಗಳು ನೋಡಿಲ್ಲ, ಪರಿಹಾರ ಕೊಡ್ತಾ ಇಲ್ಲ ರಾಜ್ಯದಲ್ಲಿ.
ಆಯ್ತು, ಹೇಳಿದೆ.
ವಿಶೇಷವಾಗಿ ಉದ್ದು, ಹೆಸರು ಇರ್ಬೋದು, ಮೆಕ್ಕೆಜೋಳ ಇದೆಲ್ಲ ಹಾನಿಯಾಗಿದೆ. ಇದು ಗೊಬ್ಬರ ವಿತರಣೆಯಲ್ಲಿ ಅವ್ಯವಹಾರ ಆಗಿದೆ, ಎಲ್ಲ ಕೇರಳಗೆ ಸಾಗಿಸ್ಬಿಟ್ಟಿದ್ದಾರೆ ಗೊಬ್ಬರನೆಲ್ಲ. ತುಂಗಭದ್ರಾ ಡ್ಯಾಮು ನಮ್ಮ ಡಿ ಕೆ ಶಿವಕುಮಾರ್ ಅವರು ನಾನು ಕ ಇಮಿಡಿಯೇಟಾಗಿ ಕಟ್ಟಿಬಿಡ್ತೀನಿ ಅಂದರು, ಒಂದು ವರ್ಷ ಆಯಿತು, ಇನ್ನೂ ಕಟ್ಟಿಲ್ಲ. ಯಾವಾಗ ಹೋಗ್ತಾರೆ ಗೊತ್ತಿಲ್ಲ, ನಾನಂತೂ ಹೋಗ್ಬೇಕು ಅಂತಿದ್ದೀನಿ.
ಓಕೆ,
ಅದರಿಂದ ಅಲ್ಲ, ಡ್ಯಾಮ್ ಅಲ್ಲ, ಗೇಟು.
ಅದು ಹೇಳಿದ್ರೆ ಗೇಟನ್ನ ಕಟ್ತಿರಾರ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಓಕೆ
ಅಲ್ಲಿಗನ ಹೇಳಿದ್ರೆ ಇಲ್ಲ. ನನಗನ್ಸ್ತತೆ ಈ ಸರ್ಕಾರ ಬ ಬಡವರ ಹೊಟ್ಟೆ ಮೇಲೆ, ರಾಜ್ಯದ ಜನಗಳ ಮೇಲೆ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕಿದೆ ಅಷ್ಟೇ. ತಣ್ಣೀರು ಬಟ್ಟೆ ಹಾಕಿದೆ. ಅಭಿವೃದ್ಧಿ ಅನ್ನೋದು ಶೂನ್ಯ. ಅಭಿವೃದ್ಧಿ ಅನ್ನೋದು ಇಲ್ಲೇ ಇಲ್ಲ. ಅಭಿವೃದ್ಧಿ ಇದ್ದರೆ ಈ ನಿಗಮಗಳಿಗೆ ದುಡ್ಡು ಕೊಡಬೇಕಾಯ್ತು, ರೈತರಿಗೆ ಪರಿಹಾರ ಕೊಡಬೇಕಾಯ್ತು, ಏನು ಕೊಟ್ಟಿಲ್ಲ. ಅದರಿಂದ ಈ ಸರ್ಕಾರದಲ್ಲಿ ಹಣ ಇಲ್ಲ. ಸರ್ಕಾರ, ನಾನು ಹೇಳಿದೆ ಪಾಪರ ಔಟಿದೆ ಸರ್ಕಾರದಲ್ಲಿ ಹಣ ಇಲ್ಲ ಅಂತೇಳಿ. ಅದರಿಂದ ನಾನು ಹೇಳೋದು, ಇನ್ನಾದ್ರೂ ಸರ್ಕಾರ ಎಚ್ಚರಗೊಂಡು ಈ ಅಭಿವೃದ್ಧಿ ಕಾರ್ಯಗಳಿಗೆ ಹಣ ಬಿಡುಗಡೆ ಮಾಡಲಿ. ಎರಡು ವರ್ಷ ಮೂರು ತಿಂಗಳಾಯಿತು, ಇನ್ನಾದರೂ ಬಿಡುಗಡೆ ಮಾಡಲಿ ಅನ್ನೋ ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ. ಅದಕ್ಕೆ ಉತ್ತರವನ್ನು ಕೊಡಬೇಕು.
ಓಕೆ ಸುರೇಶ್ ಅವರೇ.
ಸುರೇಶ್.
ಸನ್ಮಾನ್ಯ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳಿಂದ ನಾವು ತುಂಬ ನಿರೀಕ್ಷಣೆ ಮಾಡಿದ್ವಿ. ಈ ಸತಿ ಸದನದಲ್ಲಿ ನಮ್ಮೆಲ್ಲರಿಗೂ ಕೂಡ ಇನ್ನೂರ ಇಪ್ಪತ್ತು.